ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ಇಲ್ಲಿ ವಾಯ್ಸ್ ಕೇಳಿಸಿದ ತಕ್ಷಣ ರೂಮಲ್ಲಿ ಏನೋ ಮಾಡ್ತಿದ್ದೋ ನೋಡ್ ಬಂದ್ಬಿಟ್ಟ. ನನ್ನ ಏನು
Mama, Mama, speak.
Sweet ಬೇಕಾ? ಡ್ಯಾಡಿಗೆ ಹೇಳಿದ್ದೀನಿ, ತಗೊಬರ್ತಾರೆ ಬಿಡು. ನೀನು ಕಲರ್ ಮಾಡ್ತಾ ಇದ್ದೆ ತಾನೆ? ಇವತ್ತು ಸ್ಯಾಟರ್ಡೆ ಅಲ್ವಾ, ಅವನಿಗೆ ರಜಾ, ಸ್ಕೂಲ್ ಇಲ್ಲ ಅಂತ ಅಂದ್ರೆ ಸ್ವಲ್ಪ ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಲ್ವಾ ಅಥರ್ವ?
Mummy, daddy, one.
daddy ಓಡಿದ್ರ? Mummy daddy ಓಡಿದ್ರು. ನೀನ್ ಏನಕ್ಕೆ ತರಲೆ ಮಾಡ್ತೀಯಾ?
Mummy, doctor, no.
Doctor ಹತ್ರ ಹೋಗೋಣ ಮತ್ತೆ ಹೋಗು, ಕಲರ್ ಮಾಡಲ್ಲಿ. ಸೊ ಏನಾದ್ರೂ ಒಂದು ಹೇಳ್ತಾನೆ ಇರಬೇಕು ಅವನು. ನಾನು ಕ್ಲಾಸೆಟ್ ಬೈ ಚೆರಿ ಅಂತ ಇನ್ಸ್ಟಾಗ್ರಾಮಲ್ಲಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಾಯ್ತು, ಟೊಮ್ಯಾಟೊ ಬಾತೆಲ್ಲ ತಿಂದು ಅವನಿಗೂ ಟಿಫನ್ ಎಲ್ಲ ಮಾಡಿಸಿ, ಅವನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಹಂಗೆ ಆಟ ಆಡ್ತಾ ಇದ್ದಾನೆ. ನೈಟ್ ಒಂದು ರಿಸೆಪ್ಷನ್ ಇದೆ, ಹೋಗ್ಬೇಕು. ಇನ್ನೇನು ಆಷಾಢ ಬಂದ್ಬಿಡುತ್ತಲ್ವಾ, ಮದುವೆ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ ಈ ಸೀಸನ್ದು. ನೈಟ್ ಹೋಗ್ಬೇಕು, KR ನಗರಲ್ಲಿರೋದು. ಹಾಗೆ ಇವತ್ತು ನೈಟು ಅತ್ತೆ ಮನೆಗೆ ಹೋಗ್ತೀವಿ, ಅಲ್ಲೇ ಅಂದರೆ ನವೀನ್ ಇದ್ದಾರಲ್ಲ ಅವರ ಅಮ್ಮನ ಮನೆ. ಸೊ ಅಲ್ಲಿ ಹೋಗ್ಬಿಟ್ಟು ಇವತ್ತು ನೈಟ್ ಆಲ್ಟ್ ಆಗೋಣ ಅಂತ ಅನ್ಕೊಂಡಿದ್ದೀವಿ.
ಅಮ್ಮ, ಅಮ್ಮ, ಅಮ್ಮ,
ಅಮ್ಮ ಇಲ್ಲ ಬಾರೋ, ಅಮ್ಮ ಅಲ್ಲಿ ಹೋಗಿದ್ದಾರೆ. ಸೊ ನೈಟ್ ಅಲ್ಲಿ ಹೋಗಿ ಆಲ್ಟ್ ಆಗ್ತೀವಿ.
ಅಮ್ಮ, ಆಯ್ತಾ?
ಏನಕ್ಕೆ ಅಂದರೆ ನಾಳೆ ಬೆಳಿಗ್ಗೆ ಎದ್ದು ನಾವು ಇದಕ್ಕೆ ಹೋಗ್ಬೇಕು, ಏನು
ಅಮ್ಮ, ಟೂ.
ಭೂವರನಾಥ ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಗೆ ಅಲ್ಲಿಂದ ನಮ್ಮ ಊರೇನಿದೆ, ಥೋ ಏನಾಯ್ತು ಅಥರ್ವ?
ಅಮ್ಮ, ಅಮ್ಮ, ಟೂ.
ಆಯ್ತು ಹೋಗು ಕಲರ್ ಮಾಡು. ಅಲ್ಲಿಂದ ಭೂವರನಾಥ ಟೆಂಪಲ್ಗೆ ಒಂದು 18 ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ ನಮ್ಮ ಅತ್ತೆ ಮನೆಯಿಂದ. ಸೊ ಇಲ್ಲಿಂದ ಟ್ರಾವೆಲ್ ಮಾಡೋದಕ್ಕಿಂತ ಬೆಟರ್ ನಾವು ಈಗ ಹೇಗಿದ್ರು ರಿಸೆಪ್ಷನಿಗೂ ಹೋದಂಗೆ ಆಗುತ್ತೆ, ಹಾಗೆ ಅಲ್ಲಿ ಒಂದು ನೈಟ್ ಉಳ್ಕೊಂಡಾಗೂ ಆಗುತ್ತೆ ಮನೆಯಲ್ಲಿ. ಮತ್ತು ಮಾರ್ನಿಂಗ್ ಎದ್ದು ನಾವು ಟೆಂಪಲ್ಗೂ ಬೇಗ ಹೋಗ್ಬೋದು. ಇನ್ನು ಆ ಕಡೆಯಿಂದ ಮತ್ತೆ ಮೈಸೂರಿಗೆ ಜರ್ನಿ ಮಾಡಬೇಕಾಗುತ್ತೆ ನಾನು. ಸೊ ಅದಕ್ಕೆ ಈ ಪ್ಲ್ಯಾನು. ನಮ್ಮದು ಹರಕೆ ಇದೆ, ನಾವು ಏನು ಅಕ್ಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ಅದನ್ನು ಕೊಟ್ಟು ಬರೋಣ ಅಂತ ನಾಳೆ ಪ್ಲ್ಯಾನ್ ಇದೆ, ಹಿಂಗೆ ನಾಳೆ ಹೋಗಬೇಕು ಅಂತ. ಇನ್ನೂ ಅದು ರೈಸ್ ಎಲ್ಲ ತೊಗೊಂಡು ಬಂದಿಲ್ಲ, ನವೀನ್ ತೊಗೊಂಡು ಬರ್ತಾರೆ. ನಾನು ನಿಮಗೆ ಈಗ ಕೈಯಲ್ಲಿ ಏನೋ ಇಟ್ಕೊಂಡು ಕೂತಿದ್ದೀನಲ್ಲ, ಈ ಬಟ್ಟೆಗಳನ್ನ ತೋರಿಸ್ಬಿಡ್ತೀನಿ. ಈಗ ನಾನು ವೇರ್ ಮಾಡಿರೋ ಅಂಥದ್ದು ಇರ್ಬೋದು, ಮತ್ತು ಈಗ ನೀವು ನೋಡ್ತಾ ಇದ್ದೀರಲ್ಲ ಕುರ್ತಿ ಇದಿರ್ಬೋದು. ಇದನ್ನು ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿದ್ದೀನಿ. ಕ್ಲಾಸೆಟ್ ಬೈ ಚರಿ ಅಂತ ಅಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆಲ್ಮೋಸ್ಟ್ ಕುರ್ತೀಸ್ ಇವರಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಅಮ್ಮ, ಆಯ್ತಾ?
ನೋಡಿ, ಮೆಟೀರಿಯಲ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಅಮ್ಮ, ಅಮ್ಮ, ಆಯ್ತಾ?
ಇದು ಫುಲ್ ಕಾಲರ್ ಬರುತ್ತೆ.
ಅಮ್ಮ, ಆಯ್ತಾ?
ಕಲರ್ ಬಂದು ಇದು ಲೈಕ್ ಬ್ಲ್ಯಾಕಿಶ್ ಥರ ಇದೆ, ಒಂದು ಸ್ವಲ್ಪ ಗ್ರೇ ಥರನೂ ಇದೆ ಅಂತ ಅನ್ಬೋದು, ಆಯಿತಾ? ಬ್ಲ್ಯಾಕ್ ಆ್ಯಂಡ್ ಗ್ರೇ ಕಾಂಬಿನೇಷನ್ ಒಂದು.
ಮಮ್ಮಿ, ಅಮ್ಮ, ಆಯ್ತಾ?
ಆಯಿತು. ಸೊ ಮಧ್ಯ ಮಧ್ಯ ಈ ಗೋಲ್ಡನ್ ಪ್ರಿಂಟ್ ವರ್ಕ್ ಇದೆ, ಬಟನ್ ಆಯಿತು.
ಆಯ್ತಾ ಮಮ್ಮಿ?
ಇದು ಒಳಗೆ ಹಾಕು ಮಗ್ನೆ. ಇದು ಚೆನ್ನಾಗಿದೆ ಇದು ಕುರ್ತಿ. ಸೊ ಇದರಲ್ಲಿ ನನಗೆ ಆವಾಜದಲ್ಲಿ ಏನು ಎಲ್ ಸೈಜ್ ಕಳಿಸಿದ್ದಾರೆ. ಆ್ಯಂಡ್ ಇದು ಅಷ್ಟೇ, ಈ ಥರ ಮೆಟೀರಿಯಲಲ್ಲಿ ಆ್ಯಕ್ಚುಲಿ ನನ್ನ ಹತ್ರ ಆಲ್ರೆಡಿ ಬೇರೆ ಗ್ರೀನ್ ಕಲರಲ್ಲಿದೆ, ಬಟ್ ಇದೊಂಥರ ಬ್ಲೂ ಕಲರ್. ಸೊ ಮಧ್ಯೆ ಮಧ್ಯೆ ಇದು ಅಷ್ಟೇ ಶೈನಿಂಗ್ ಶೈನಿಂಗ್ ವೈಟಲ್ಲಿ ಒಂಥರ ಪ್ರಿಂಟ್ ಬರುತ್ತೆ. ಇದೊಂದು ಕುರ್ತಿ. ಮತ್ತು ಈಗ ನಾನು ವೇರ್ ಮಾಡಿದ್ದೀನಲ್ಲ, ಇದಕ್ಕೆ ಕ್ರೀಮ್ ಲೆಗಿನ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಇದೊಂದು ಪಿಂಕಲ್ಲಿ ಇದು ಕುರ್ತಿ ಆ್ಯಂಡ್ ಪ್ಯಾಂಟ್ ಎರಡು ಇದು ಸೆಟ್ ಬರುತ್ತೆ. ಸೊ ಇದನ್ನೆಲ್ಲ ನಾನು ಈಗ ಮಾರ್ನಿಂಗ್ ಡೆಲಿವರಿ ಆಯಿತು ನನಗೆ ಡ್ರೆಸ್ಸಸ್. ಚೆನ್ನಾಗಿದೆ ಇದನ್ನು ಕೂಡ. ಸೊ ನಾಳೆ ಟೆಂಪಲ್ಗೆ ಇದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಫುಲ್ಲು ಫ್ಲವರ್ ಡಿಸೈನ್ ಬರುತ್ತೆ, ಡ್ರೆಸ್ ಫುಲ್ಲು ಫ್ಲವರ್ ಡಿಸೈನ್ ಬರುತ್ತೆ. ಆ್ಯಂಡ್ ಇದು pant. So closet by Cherry ಅಂತ ಇನ್ಸ್ಟಾಗ್ರಾಮ್ ಪೇಜು, ನೀವು ಹೋಗಿ ನೀವು ವಿಸಿಟ್ ಮಾಡ್ಬೋದು. ಕೆಲವ್ರು ಯಾರೋ ಕಮೆಂಟ್ ಮಾಡಿದ್ರು, ಮೇ ಬಿ ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಇನ್ಸ್ಟಾಗ್ರಾಮಿಂದ ಸೀರೆಗಳನ್ನ ಮತ್ತು ಡ್ರೆಸ್ಗಳನ್ನ ಯಾವ ಥರ ಬುಕ್ ಮಾಡ್ಕೊಳ್ಳೋದು ರಮ್ಯಾ, ಅದ್ರ ಬಗ್ಗೆ ತಿಳಿಸಿ ಅಂದಿದ್ರು. ನಿಮಗೆ ಕಂಪ್ಲೀಟಾಗಿ ಈಗ ನಾನು ಯಾವುದಾದ್ರೂ ಡ್ರೆಸ್ ಬಗ್ಗೆ, ಕುರ್ತಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಅದ್ರ ಬಗ್ಗೆ ಖಂಡಿತವಾಗ್ಲೂ ಹೇಳಿರ್ತೀನಿ, ಶೇರ್ ಮಾಡಿರ್ತೀನಿ. ಆ್ಯಂಡ್ ಅವ್ರ ಪೇಜ್ನು ಕೂಡ ಡೈರೆಕ್ಟಾಗಿ ಕೊಲ್ಯಾಬ್ ಮಾಡಿರ್ತೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು, ಈಗ ನಾನು ಮೊನ್ನೆ ಹಾಕಿದ ಸ್ಯಾರಿ, ಆ್ಯನಿವರ್ಸರಿ ಸ್ಯಾರಿ ಬಗ್ಗೆ ತುಂಬ ಎಂಕ್ವೈರಿ ಬಂತು. ಅದು ಪ್ರೈಸ್ 1650 ಅಂತ. It's like ಅದು ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, ಅದು ಕ್ರೇಪ್ ಸಿಲ್ಕು. ಸೊ ಆ ಸ್ಯಾರಿ ಬಗ್ಗೆ ತುಂಬಾ ಎಂಕ್ವೈರಿ ಬಂತು. ಆ ಸ್ಯಾರಿ ಬೇಕಿದ್ರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜಿಗೆ ಹೋಗ್ಬಿಟ್ರೆ ಆಯಿತು, ಹೋಗೋಣ. ಬೇಕಿದ್ರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋದರೆ ನಾನು ಡೈರೆಕ್ಟ್ ಅವರಿಗೆ ಕೊಲ್ಯಾಬ್ ಮಾಡಿರ್ತೀನಿ. ಸೊ ನೀವು ಪ್ರತಿಯೊಂದನ್ನು ಕೂಡ ಅವರನ್ನು ಎಂಕ್ವೈರಿ ಮಾಡಿ ತಗೋಬೋದು. ಆ್ಯಂಡ್ ಈವನ್ ಈ ಡ್ರೆಸ್ಸಸ್ಸು ಅಷ್ಟೇ, ಕುರ್ತೀಸು ಅಷ್ಟೇ, ನಿಮಗೆ ಬೇಕಿದ್ರೆ ನಾನು ಅವರಿಗೆ ಕೊಲ್ಯಾಬ್ ಮಾಡಿರ್ತೀನಿ, ಅಲ್ಲಿ ನಾನು ಕೊಲ್ಯಾಬ್ರೇಷನ್ ಮಾಡಿರ್ತೀನಿ. ಸೊ ನೀವು ಡೈರೆಕ್ಟ್ ಅವ್ರ ಪೇಜ್ ನಿಮ್ಗೆ ಸಿಕ್ಬಿಡುತ್ತೆ. ಅವ್ರಿಗೆ ಹೋಗ್ಬಿಟ್ಟು ನೀವು ಮೆಸೇಜ್ ಮಾಡಿ. ಕೆಲವೊಂದು ಪ್ರೈವೇಟ್ ಅಕೌಂಟ್ ಇರುತ್ತೆ, ಅದನ್ನು ನೀವು ಫಾಲೋ ಕೊಡಬೇಕಾಗುತ್ತೆ, ಅವ್ರು ಅಕ್ಸೆಪ್ಟ್ ಮಾಡ್ತಾರೆ. ಅದಾದಮೇಲೆ ನೀವು ಅವ್ರಿಗೆ ಮೆಸೇಜ್ ಮಾಡಿ, ಪ್ರೈಸ್ ಬಗ್ಗೆ ಇರ್ಬೋದು, ಮೆಟೀರಿಯಲ್ ಬಗ್ಗೆ ಇರ್ಬೋದು, ಎಂಕ್ವೈರಿ ಮಾಡಿ. ಸೊ ಈಗ ಆಲ್ಮೋಸ್ಟ್ ಎಲ್ಲ ಆನ್ಲೈನ್ ಇದೆ, ಟ್ರಸ್ಟೆಡೇ ಇರುತ್ತೆ. ನಾನು ಈಗ ಯಾವ್ದು ಪೇಜ್ ಬಗ್ಗೆ ಹೇಳ್ತಾ ಇರ್ತೀನೋ ಆ ಪೇಜ್ ಬಗ್ಗೆ ನನಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ನೀವು ಅವರಿಗೆ DM ಮಾಡಿ, DM ಅಂತಂದರೆ ಡೈರೆಕ್ಟ್ ಮೆಸೇಜ್ ಮಾಡಿ ಅವ್ರು ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನ ಕೊಡ್ತಾರೆ. ಅದಾದಮೇಲೆ ನಿಮ್ಮಿಂದ ಅವ್ರ ಅಡ್ರೆಸ್ನ ತೊಗೊತಾರೆ, ಆ ಅಡ್ರೆಸ್ಸಿಗೆ ಅವರು ಕೊರಿಯರ್ ಮಾಡ್ತಾರೆ, ನಿಮ್ಮ ಮನೆಗೇನೆ ಅದು ಕೊರಿಯರ್ ಬರುತ್ತೆ. ಸೊ ಈ ಥರ ಇರುತ್ತೆ. ಕೆಲವೊಂದು 3-4 ಡೇಸ್ ಆಗುತ್ತೆ, ಕೆಲವೊಂದು ವೀಕ್ ಆಗುತ್ತೆ ಡೆಲಿವರಿ ಆಗೋದಕ್ಕೆ. ಸೊ ಈ ಥರ ಎಲ್ಲ ಇರುತ್ತೆ. ಇದು ಅಂದರೆ ಮೇ ಬಿ ಎಲ್ರಿಗೂ ಗೊತ್ತಿರುತ್ತೆ. ಅಜ್ಜಿಗೆ ಓಪನ್ ಮಾಡಕ್ಕೆ ಹೇಳು. ನೀವು ಮಕ್ಳು ಆಗ್ಬಿಟ್ರೆ ಏನೆಲ್ಲ ಕತೆ. ಅಮ್ಮ ತೆಗಿಯಮ್ಮ.
ಸೊ ಈ ಥರ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗಲಿ ಅಂತ ಇದನ್ನು ಹೇಳ್ದೆ. ಇದನ್ನು ಹೇಳ್ಬೇಕಾ ಅಂತ ಕೆಲವ್ರು ಅನ್ಕೋಬೋದು. ಗೊತ್ತಿಲ್ಲದೆ ಅದು ಕಮೆಂಟ್ ಮಾಡಿದ್ರು, ಆ ಒಂದು ಕಮೆಂಟ್ಗೋಸ್ಕರ ನಾನು ಇದ್ರ ಬಗ್ಗೆ ಮಾತಾಡಿದೆ, ಯಾವ ಥರ ನಾವು ಇನ್ಸ್ಟಾಗ್ರಾಮ್ ಪೇಜಿಂದ ಬುಕ್ ಮಾಡ್ಕೋಬೋದು ಅಂತ. ಓಕೆನಾ? ಸೊ ಈಗ ನಾನು ಈಗ ಯಾವುದಾದ್ರೂ ಮದುವೆ ಫಂಕ್ಷನ್ ಅದು ಇದು ಅಂತಂದರೆ ಟೆನ್ಷನ್ ಏನು ಅಂತಂದರೆ, ಯಾವ ಸ್ಯಾರಿ ಹಾಕೊಂಡು ಹೋಗ್ಲಾ, ಯಾವ ಡ್ರೆಸ್ ಹಾಕೊಂಡು ಹೋಗ್ಲಾ ಅನ್ನೋದು ಟೆನ್ಷನ್ ಆಗುತ್ತೆ. ಇನ್ನು ನಾನು ಏನೂ ಪ್ರಿಪೇರ್ ಆಗಿಲ್ಲ, ಏನೂ ಪ್ಲ್ಯಾನ್ ಮಾಡಿಲ್ಲ, ಯಾವುದಾದ್ರೂ ಒಂದು ಹಾಕೊಂಡು ಹೋಗಬೇಕು. ನವೀನ್ ಬ್ಯುಸಿ ಇದ್ದಾರೆ, ಅವ್ರಿಗೆ ರಜಾ ಇಲ್ವಲ್ಲ, ಅವ್ರು ಬಂದಮೇಲೆ ನಾವು ಈವ್ನಿಂಗ್ ಹೊರಡೋದು. ಶಿವನು ಡ್ಯೂಟಿ ಮುಗಿಸ್ಕೊಂಡು ಬರ್ತಾನೆ. ಸೊ ನಾವೊಂದು 6 ಓ ಕ್ಲಾಕ್ ಆ ಥರ ಇಲ್ಲಿಂದ ಹೊರಡೋದು. ಮಾಮ ಡ್ಯೂಟಿ.
Walk, walk, walk.
ಈಗ ನಾವು ಈವ್ನಿಂಗ್ ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ರಿಸೆಪ್ಷನ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಸ್ವಲ್ಪ ಲೇಟೇ ಆಯಿತು, ಇನ್ನೂ ಬೇಗ ಹೋಗೋಣ ಅಂದ್ಕೊಂಡ್ವಿ. ಅಂದರೆ ನಮ್ಮ ದೊಡ್ಡಮ್ಮನ ಮನೆ ಸಿಗುತ್ತೆ ಅಂದಿವೆ, ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದು. ಬಟ್ ಸ್ವಲ್ಪ ಲೇಟ್ ಆಯಿತು. ಫೈನಲಿ ರೆಡಿ ಆಗಿದ್ದೀವಿ. ಅಥರ್ವ ನೋಡಿ ಬಂದಿದ ತಕ್ಷಣ ಹಿಂದೆ ಹೋಗಬೇಕು ಅಂತ ಹೋಗ್ತಾ ಇದ್ದಾನೆ. ನಾನಿವತ್ತು ಯಾವ ಸ್ಯಾರಿ ವೇರ್ ಮಾಡಿದ್ದೀನಿ ಅಂದರೆ ಗ್ರೀನ್ ಆ್ಯಂಡ್ it's like ಒಂಥರ ಆರೆಂಜ್ ಕಾಂಬಿನೇಷನ್ ಅದು. ಈ ಒಂದು ಸ್ಯಾರಿ ಇದು ಚೆಕ್ಸ್ ಚೆಕ್ಸ್ ಬರುತ್ತೆ. ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಹಾಗೆ ಜುವೆಲ್ರಿ ಬಂದು ನಾನು ಲಾಸ್ಟ್ ತೋರಿಸಿದ್ನಲ್ಲ ಕಾಸಿಂದು ಹಾರ, ಅದನ್ನು ಹಾಕ್ಕೊಂಡಿದ್ದೀನಿ. ಓಲೆ ಜುಮ್ಕಿ ನಾನು ಮದುವೆ ಟೈಮಲ್ಲಿ ಮಾಡಿಸಿದ್ದು ಇದು. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಇದು ಹಾರದ ಬಗ್ಗೆ. ಇದು ಲೈಟ್ ವೆಯ್ಟ್ ಇರುತ್ತೆ, ಅಂದರೆ ನೋಡೋದಕ್ಕೆ ತುಂಬ ಹೆವಿ ಅಂತ ಅನಿಸಿದ್ರು ಅದು ಲೈಟ್ ವೆಯ್ಟಲ್ಲಿ ಆಗಿರೋಂಥದ್ದು. ಇದು ಆಲ್ಮೋಸ್ಟ್ 41 ಗ್ರಾಮ್ಗೆ ಈ ಒಂದು ಹಾರ ಆಗಿದ್ದು. ಇನ್ನು ಅಥರ್ವ ಅಂತೂ ಫುಲ್ ಖುಷಿ ಆಗಿಬಿಟ್ಟಿದ್ದಾನೆ. ಅಮ್ಮ ಕೂಡ ಬರ್ತಾ ಇದ್ದಾರೆ ನಮ್ಮ ಜೊತೆ, ಶಿವು ಕೂಡ ಬರ್ತಿದ್ದಾನೆ. ಆದರೆ ಅವನು ನೈಟ್ ರಿಟರ್ನ್ ಆಗೋದ್ರಿಂದ, ಅಮ್ಮ ಮತ್ತು ಅವನು ಇಬ್ಬರು ರಿಟರ್ನ್ ಆಗ್ತಾರೆ ಮೈಸೂರಿಗೆ. ಆದ್ದರಿಂದ ಅವನು ಏನು ಗಾಡಿನ ನಾನು ಬಸ್ ಸ್ಟ್ಯಾಂಡ್ ಹತ್ರ, ಸಬರ್ಬ್ ಬಸ್ ಸ್ಟ್ಯಾಂಡ್ ಹತ್ರ ಹಾಕ್ಬಿಟ್ಟು ಬರ್ತೀನಿ ಅಂತ ಅಂದ. ಸೊ ಅವನನ್ನಲ್ಲೇ ಪಿಕ್ ಮಾಡೋಣ ಅಂತ ಈಗ ನಾವು ಹೋಗ್ತಾ ಇದ್ವಿ. ಇವನಿಗಂತೂ ಫುಲ್ ಖುಷಿ, ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತ ಅಂದರೆ ಅವನಿಗೆ ಖುಷಿ ಬಿಡೋದೇ ಇಲ್ಲ. ಅಮ್ಮ ಅಮ್ಮ ಅಂತ ಅಂದ್ಕೊಂಡು ಏನಾದರೂ ಒಂದು ಹೇಳ್ತಾನೆ ಇರ್ತಾನೆ. ಮಕ್ಳಿಗೆ ಹಾಗೆ ಅಲ್ವಾ, ಅದರಲ್ಲೂ ಫ್ಯಾಮಿಲಿ ಜೊತೆ ಎಲ್ಲರೂ ಬರ್ತಾ ಇದ್ದಾರೆ ಅಂದ್ರಂತೂ ಅವ್ನಿಗೆ ಇನ್ನೂ ಖುಷಿ. ಈಗ ನೋಡಿ ಆಲ್ಮೋಸ್ಟ್ 6:30 ಆ ಥರ ಆಗೋಯ್ತು. ನಾವು ಒಂದು ಹಾಫ್ ಆನ್ ಅವರ್ 1 ಅವರ್ ದೊಡ್ಡಮ್ಮನ ಮನೆ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡಿದ್ವಿ. ಬಟ್ ಆಗುತ್ತೋ ಇಲ್ವೋ, ನಮ್ಮೆಲ್ಲರಿಗೂ ನಮ್ಮ ಅಮ್ಮನಿಗೆ ಜಾಸ್ತಿ. ಯಾಕಂತಂದರೆ ಏನೇ ಆಗಲಿ ಅಕ್ಕನ ಮನೆ ಅಲ್ವಾ, ಒಂದು 5-10 ನಿಮಿಷ ಮಾತಾಡಬೇಕು ಅಕ್ಕನ ಜೊತೆ ಅಂತ ಅಂದ್ಬಿಟ್ಟು. ಸೊ ನೋಡೋಣ, ಒಂದು 10 ನಿಮಿಷನಾದರೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಶಿವು ಅವನು ಬಸ್ ಸ್ಟ್ಯಾಂಡ್ ಹತ್ರ ಇದ್ದ, ಅವನು ಕೂಡ ಪಿಕ್ ಮಾಡಿಕೊಂಡು ಈಗ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಈಗ ಸ್ವಲ್ಪ ಟ್ರಾಫಿಕ್ಕೇನೆ, ವೀಕೆಂಡ್ ಅಂತ ಅಂದಾಗ ಸ್ವಲ್ಪ ಟ್ರಾಫಿಕ್ಕೇನೆ, ಏನೂ ಮಾಡೋದಕ್ಕಾಗಲ್ಲ, ನಿಧಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಅಥರ್ವ ಅಂತೂ ನಾನ್ ಸ್ಟಾಪ್ ಮಾತು, ಮಧ್ಯೆ ಮಧ್ಯೆ ತರಲೆಗಳ ಕೆಲಸ ಬೇರೆ ಮಾಡೋ ಅಂಥದ್ದು ಅಂತೂ. ಈಗ ನಾವು ದೊಡ್ಡಮ್ಮನ ಮನೆ ಹತ್ರ ಬಂದ್ವಿ. ಇದೇ ನಮ್ಮ ದೊಡ್ಡಮ್ಮನ ಮನೆ. ಇವರು ನಮ್ಮ ಮಮ್ಮಿ ಇದ್ದಾರಲ್ಲ ಅವರ ಅಕ್ಕ, ಅವ್ರ ಅಕ್ಕನ ಮನೆ. ಇವ್ನು ಬಂದ ತಕ್ಷಣ ಅವ್ರದ್ದು ಹೊರಗಡೆ ಅಂಗಡಿ ಇದೆ, ಅಲ್ಲಿ ಹೋಗ್ಬಿಟ್ಟು ನಮ್ಮ ದೊಡ್ಡಪ್ಪನ ಹತ್ರ ಚಾಕ್ಲೇಟ್ ಇಸ್ಕೊಂಡು ಬಂದ. ಖುಷಿ ಅವನಿಗೇನೋ ಒಂಥರ ಅಂಗಡಿ ನೋಡಿದ ತಕ್ಷಣ.
ಈಗ ನೋಡಿ ಅಲ್ಲೆಲ್ಲ ಮಕ್ಕಳಿದ್ದಾರೆ, ನಮ್ಮ ಅಣ್ಣನ ಮಕ್ಕಳು. ಸೊ ಅವರೊಂದು 3 ಜನ ಇದ್ದಾರೆ. ಇನ್ನು ಅವರೆಲ್ಲ ಹಿಂದೆಗಡೆ ಆಟ ಆಡ್ತಾಯಿದ್ರು. ಅವ್ರು ಎಲ್ಲಿ ಅಂತ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಇವನು. ಇನ್ನು ಅವರೆಲ್ಲರನ್ನೂ ನೋಡಿದ್ರೆ ಫುಲ್ ಖುಷಿ ಆಗಿಬಿಡ್ತಾನೆ. ಮಕ್ಕಳಿಗೆ ಮಕ್ಕಳಂದರೆ ಆಸೆ ಅಲ್ವಾ. ಸೊ ಅವನು ಖುಷಿ ಪಡ್ತಾನೆ ಅಂತಲೇ ಅಂದ್ಕೊಂಡು ಬಂದೆ. ಬಟ್ ಅವ್ನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗಿ ಆಟ ಆಡ್ದ ಒಂದು 10 ನಿಮಿಷ. ಈಗ ನೋಡಿ ಅವರೆಲ್ಲರೂ ಬರ್ತಾರೆ. ಅವರೆಲ್ಲರೂ ಬಂದಿದ ತಕ್ಷಣ ಇವನು ಫುಲ್ ಶಾಕು, ಎಲ್ಲರನ್ನೂ ನೋಡ್ಬಿಟ್ಟು ಅವರೆಲ್ಲ ಒಂದೇ ಸಲ ಬಂದುಬಿಟ್ರು. ಅವನು ಖುಷಿ, ಚಾಕ್ಲೇಟ್ ತೋರಿಸ್ತಿದ್ದಾನೆ, ಚಾಕ್ಲೇಟ್ ತೊಗೊಬಂದ್ವಿ ಅಂತ ಅಂದ್ಬಿಟ್ಟು. ಅವರಂತೂ ಸಿಕ್ಕಾಪಟ್ಟೆ ಆಟ ಆಡ್ತಾರೆ ಮತ್ತು ಎಂಜಾಯ್ ಮಾಡ್ತಾರೆ. ಅದು ಅವ್ರು 3-3 ಜನ ಇದ್ದಾರಲ್ವ, ಚೆನ್ನಾಗಿ ಆಟ ಆಡ್ತಾರೆ. ಇವನು ಅವ್ರ ಜೊತೆ ಸೇರಿಕೊಂಡು ಫುಲ್ಲು ಈಗ ಮಜಾ ಮಾಡಿದ್ದಾನೆ. ಈಗ ಹೋಗೋ ತನಕ ನಾವು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು, ಹಾಗೆ ನಮ್ಮಮ್ಮ ಅವ್ರ ಅಕ್ಕನ ಜೊತೆ ಸ್ವಲ್ಪ ಕಷ್ಟ ಸುಖ ಮಾತಾಡ್ಕೋತಾ ಇದ್ರು. ಹಾಗೆ ನಾನು ಇವನು ಆಟ ಆಡೋದನ್ನ ನೋಡ್ತಾ ಇದ್ದೆ, ಎಷ್ಟು ಎಂಜಾಯ್ ಮಾಡ್ತಾನೆ ಮಕ್ಳ ಜೊತೆ ಅಂತ ಅಂದ್ಬಿಟ್ಟು. ಆ ಚಾಕ್ಲೇಟ್ ಇಟ್ಕೊಂಡವನಲ್ಲ, ಅವರೆಲ್ಲ ಕೊಡು ಕೊಡು ಅಂತ ರೇಗಿಸ್ತಾ ಇದ್ರು, ಅವ್ನು ಕೊಡಲ್ಲ ಕೊಡಲ್ಲ ಅಂತ ಇದು ಮಾಡ್ತಾಯಿದ್ದ. ಆಮೇಲೆ ಹಾಗೆ ಅಂಗಡಿಗೆಲ್ಲ ಕರ್ಕೊಂಡೋಗಿ ಅವರು ಚಾಕ್ಲೇಟ್ಸ್ ಎಲ್ಲ ಕೊಟ್ಕೊಂಡು ಅವನನ್ನು ಕರ್ಕೊಂಡು ಬಂದರು. ಅಷ್ಟೊಂದು ಚಾಕ್ಲೇಟ್ ಇಸ್ಕೊಂಡು ಬಂದಿದ್ದಾನೆ ನೋಡಿ. ಅದನ್ನು ಇವತ್ತೇನೋ ಅಪರೂಪ. ಮುಂಚೆ ಏನು ಮಾಡ್ತಾಯಿದ್ದ ಅಂದರೆ, ಅವ್ನಿಗೇನಾದರೂ ತಿಂಡಿ ತೊಗೊಂಡು ಬಂದರೆ ಅದೆಲ್ರಿಗೂ ಕೊಟ್ಬಿಟ್ಟು ತಾನು ಒಂದೇ ಒಂದು ತಿಂತಾಯಿದ್ದ. ಈಗ ಆಗಲ್ಲ, ಕೊಡೋದೇ ಇಲ್ಲ, ಎಷ್ಟು ಕೇಳಿದ್ರು ಕೊಡಲ್ಲ. ಬಟ್ ಇವತ್ತೇನೋ ಅಂಗಡಿಯಿಂದ ಚಾಕ್ಲೇಟ್ ತೊಗೊಂಬಂದ್ಬಿಟ್ಟು ಎಲ್ರಿಗೂ ಒಂದೊಂದು ಕೊಡ್ತಾಯಿದ್ದ. ಇವ್ರು ನಮ್ಮ ದೊಡ್ಡಪ್ಪ. ನಮ್ಮ ಅಕ್ಕ ಅವರೆಲ್ಲ ಒಂದೆರಡು ದಿನ ಮುಂಚೆ ಅರ್ಶಿನದ ನೀರು ಹಾಕ್ತಾರಲ್ಲ, ಅವತ್ತೇ ಹೋಗಿದ್ದರು. ಸೊ ಅವಳು ಕಾಲ್ ಮಾಡ್ತಾಯಿದ್ಲು, ಎಲ್ಲಿದ್ದೀರಾ ಬಂದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು. ನಾವಿಲ್ಲಿ ನಮ್ಮ ದೊಡ್ಡಮ್ಮನೆಲ್ಲ ಮಾತಾಡಿಸ್ಕೊಂಡು, ಇವನ್ನೆಲ್ಲ ಆಟ ಆಡ್ತಾಯಿದ್ನಲ್ಲ, ಆಟ ಎಲ್ಲ ಆಡಿಸ್ಕೊಂಡು ಬರ್ತೀವಿ ಇನ್ನೊಂದು ನಮ್ಮ ದೊಡ್ಡಮ್ಮನ ಮನೆಯಿಂದ ಒಂದು 10 ನಿಮಿಷ ಅಷ್ಟೇ. ಸೊ ಬರ್ತಾಯಿದ್ದೀವಿ ಆನ್ the way ಅಂತ ಹೇಳಿದ್ವಿ. ಇನ್ನೇನು ಹೋಗಬೇಕು ಅಲ್ಲಿಂದ ಮತ್ತೆ ನಾವು ಮನೆಗೆ ಹೊರಟೋಗ್ತೀವಿ. ನಮ್ಮ ಅತ್ತೆ ಮನೆ ಏನೋ ಹತ್ರನೇ, ಬಟ್ ಅಮ್ಮ ಅವ್ರು ಮತ್ತೆ ರಿಟರ್ನ್ ಮೈಸೂರಿಗೆ ಬರಬೇಕಿತ್ತಲ್ಲ, ಸೊ ಸ್ವಲ್ಪ ಬೇಗನೆ ಹೋಗೋಣ ಅಂತ ಈಗ ಹೊರಡ್ತಾ ಇದ್ದೀವಿ. ಇವರೆಲ್ಲ ಬಾಯ್ ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಬಾಯ್ ಮಾಡ್ತಾಯಿದ್ದಾರೆ. ಇವನಿಗೂ ಒಂಥರ ಖುಷಿ. ಸೊ ಇಲ್ಲಿಂದ ಈಗ ನಾವು ಚೌಟ್ರಿಗೆ, ಸಂಗೊಳ್ಳಿ ರಾಯಣ್ಣ ಭವನ ಅಂದ್ಬಿಟ್ಟು ಆ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಇನ್ನು ಆನ್ the way ಬರ್ತಾ ಇರ್ತೀವಿ ಅವಾಗವಾಗ. ನೀವು ನನ್ನ ವೀಡಿಯೋಸಲ್ಲಿ ನೋಡ್ತಿರ್ಬೋದು, ಆನ್ the way ಅಲ್ವಾ ದೊಡ್ಡಮ್ಮನ ಮನೆ ಇರೋದು. ನಾವು ಹೋಗ್ತಾ ಬರ್ತಾ KR ನಗರಕ್ಕೆ ಹೋಗ್ಬೇಕಾದ್ರೆ ಒಂದೊಂದ್ಸಲ ವಿಸಿಟ್ ಮಾಡ್ಕೊಂಡು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಈಗ ನಾನು ಹೇಳ್ದಾಗೆ KR ನಗರ ಹೋಗ್ತಾ ಇದ್ದೀವಿ. ಈಗ ನಾವು ಚೌಟ್ರಿ ಹತ್ರ ಬಂದ್ವಿ. ನಾವು 5 ವರ್ಷದ ಹಿಂದೆ ಮದುವೆ ಆಗಿದ್ದು ಕೂಡ ಇದೇ ಚೌಟ್ರಿಯಲ್ಲಿ, ಸಂಗೊಳ್ಳಿ ರಾಯಣ್ಣ ಸಮುದಾಯ ಭವನ ಅಂದ್ಬಿಟ್ಟು. ಆಗ ಅದು ಹೊಸ ಚೌಟ್ರಿ ಆಗ್ತಾನೇ ಕನ್ಸ್ಟ್ರಕ್ಷನ್ ಆಗಿತ್ತು. ಈಗ 5 ಇಯರ್ಸ್ ಆಗಿದೆ. ನನಗೆ ನಮ್ಮ ಮದುವೆ ದಿನ ನೆನಪಾಗ್ತಾ ಇತ್ತು, ಇದೇ ಚೌಟ್ರಿಯಲ್ಲಲ್ವ ಅಂದ್ಬಿಟ್ಟು. ಈಗ ವೆಯ್ಟ್ ಮಾಡ್ತಾ ಇದ್ವಿ, ನವೀನ್ ಕಾರ್ ಪಾರ್ಕ್ ಮಾಡೋದಕ್ಕೆ ಅಂತ ಹೋಗಿದ್ರು. ಸೊ KR ನಗರಲ್ಲೇ ನಮ್ಮ ಮದುವೆ ಆಗಿದ್ದು. ಯಾಕಂತ ಅಂದರೆ ನಮ್ಮ ನೇಟಿವ್ ಬಂದು, ನಮ್ಮ ಅಮ್ಮನ ಮನೆ ಬಂದು ಬ್ಯಾಡ್ರಲ್ಲಿ, ನಮ್ಮ ಅಂದರೆ ನನ್ನ ಗಂಡನ ಮನೆ ಬಂದು ಕಲ್ಯಾಣಪುರ. ಸೊ ಅದು ಎರಡು KR ನಗರ ತಾಲೂಕಿಗೆ ಬರುತ್ತೆ. ಸೊ ನಮ್ಮ ಮದುವೆ KR ನಗರದಲ್ಲೇ ಆಗಿದ್ದು, ರಿಲೇಟಿವ್ಸ್ಗೆಲ್ಲ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಈಗ ಬಂದ್ವಿ. ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ನೋಡಿ. ಅವಳು ಪಾರ್ಟಿ ವೇರ್ ಸ್ಯಾರಿ ವೇರ್ ಮಾಡಿದ್ಲು, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು. ಎಲ್ಲರೂ ನೋಡಿ ಖುಷಿ ಆಯಿತು. ಆಮೇಲೆ ನಾವು ಸ್ಟೇಜ್ ಮೇಲೆ ಹೋಗಿ ವಿಶ್ ಮಾಡಿಬಿಟ್ಟು ಬರೋಣ ಹುಡ್ಗ ಹುಡುಗಿಗೆ ಅಂತ ನಿಂತ್ಕೊಂಡಿದ್ವಿ. ಹಾಗೆ ಒಂದೆರಡು ಸೆಲ್ಫಿ ತೊಗೊಳೋಣ ಅಂತ ಫೋಟೋಸ್ ಎಲ್ಲ ತೊಗೊತಾ ಇದ್ವಿ. ಸೊ ಈಗ ಊಟಕ್ಕೆ ಹೋಗಬೇಕು, ಯಾಕಂದರೆ ಅಮ್ಮವ್ರು ಬೇಗ ಹೊರಡ್ಬೇಕಲ್ವಾ, ಅದಕ್ಕೇ ನಾವು ಅವ್ರಿಗೆಲ್ಲ ವಿಶ್ ಮಾಡಿ ಎಲ್ಲ ಬಂದು ನಾವು ಊಟಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಚಿಂಟುನೇ ಕಾಣಿಸಿಲ್ವಲ್ಲ ಅಂತ ನೋಡ್ತಾ ಇದ್ದೆ ನಾನು. ಹಾಗೆ ಚಿಂಟು ಕೂಡ ಸಿಕ್ಕಿದ್ಲು, ಅವಳು ಊಟಕ್ಕೆ ಹೋಗಿದ್ಲು. ಅವಳನ್ನ ಮಾತಾಡಿಸ್ಕೊಂಡು ಹೇಗೆ ಕಾಣ್ತಿದ್ಯಾ, ಇದು ನಾನು ಅಥರ್ವಂದು ಫಸ್ಟ್ ಇಯರ್ ಬರ್ಡೇಲಿ ನಾನು ಡ್ರೆಸ್ ತೊಗೊಂಡಿದ್ದಿದ್ದು, ಆ ಡ್ರೆಸ್ಸನ್ನು ಹಾಕಿದ್ಲು, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು. ಈ ಡ್ರೆಸ್ಸು ಹಾಕೋತೀನಿ ಅಂತ ಇಸ್ಕೊಂಡು ಬಂದು ಹಾಕ್ಕೊಂಡಿದ್ಲು, ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು. ಚೆನ್ನಾಗಿ ಕಾಣ್ತಿದ್ಯಾ ಚಿಂಟು ಅಂತ ಹೇಳಿದೆ. ಸೊ ಅವಳನ್ನೇ ಹುಡುಕ್ತಾ ಇದ್ದೆ ನಾನು, ಹೆಂಗೆ ಕಾಣ್ತಾವಳೆ ಅವಳು, ಯಾವ ಡ್ರೆಸ್ ಹಾಕ್ಕೊಂಡಿದ್ದಾಳೆ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲರೂ ಲೇಖನ ಕೂಡ ಸಿಕ್ಕಿದ್ಲು. ಲೇಖನ ಅಂತ ಅಂದರೆ ನನ್ನ ಅಕ್ಕ ಇದ್ದಾಳಲ್ಲ, ಅವರ ಓರ್ಗಿತ್ತಿ, ಅಂದರೆ ನಮ್ಮ ಭಾವ ಇದ್ದಾರಲ್ಲ ಅವ್ರ ತಮ್ಮನ ಮಗಳು. ಕೇಳ್ತಾ ಇರ್ತೀರ ಲೇಖನ ಯಾರು ಅಂತ ಅಂದ್ಬಿಟ್ಟು. ಸೊ ಎಲ್ಲರನ್ನೂ ನೋಡಿದ್ದು ಮತ್ತು ಅವ್ರ ಜೊತೆ ಎಲ್ಲ ಮಾತಾಡ್ಸಿದ್ದು ಖುಷಿ. ನಮ್ಮ ಅಥರ್ವಂಗಂತೂ ಲೇಖನ ಅಂದರೆ ತುಂಬ ಇಷ್ಟ, ಅವಳು ಬಂದ ತಕ್ಷಣ ಹೊರ್ಟೋಗ್ಬಿಡ್ತಾನೆ ಅವಳ ಹತ್ರ. ಸೊ ಈಗ ನಾವು ಊಟಕ್ಕೆ ಬಂದ್ವಿ. ಅಥರ್ವನ್ನ ಕೂರಿಸಿದ್ದೀನಿ ತಿನ್ನು ಅಂತ ಅಂದ್ಬಿಟ್ಟು. ಅವನೊಂದು 2-3 ಕಚ್ಚು ತಿನ್ನೋವರೆಗೂ ಅಷ್ಟೇ, ಅದಾದಮೇಲೆ ಅದು ಬೇಡ ಇದು ಬೇಡ ಅಂದ್ಕೊಂಡು ಕೂತಿರ್ತಾನೆ. ಬಟ್ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿದ್ವಿ. ಅಮ್ಮ ಅವರು ಈಗ ಹೊರಡಬೇಕು, ಅವ್ರನ್ನ ನಾವು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಥರ್ವ ಈಗ ಅಮ್ಮ ಮತ್ತು ಶಿವು ಬಸ್ ಹತ್ತಿದ್ರು ತಕ್ಷಣ ನಾವು ಅವ್ರನ್ನ ಡ್ರಾಪ್ ಮಾಡೋಕೆ ಬಂದ್ವಿ, ಬಸ್ ಬಂದ್ಬಿಡ್ತು. ಇವ್ನು ಫುಲ್ ಅಳ್ತಾ ಇದ್ದಾನೆ, ಅವ್ರ ಜೊತೆನೇ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಯೂಶ್ವಲಿ ಮನೇಲಿದ್ದರೆ ಒಂದಿನ ಅವ್ರ ಮಾಮನ ಹತ್ರ, ಅವ್ರ ಮಾಮನ ಜೊತೆ ಅಜ್ಜಿ ಜೊತೆ ಮಲ್ಕೊಳ್ಳೋದಕ್ಕೆ ಅಳ್ತಾನೆ, ಮಮ್ಮಿ ಡ್ಯಾಡಿನೇ ಬೇಕು. ಇವತ್ತು ಅವ್ರ ಜೊತೆ ಹೋಗ್ತೀನಿ ಅಂತ ಫುಲ್ ಅಳ್ತಾ ಇದ್ದಾನೆ. ನೋಡಿ ಅವ್ರು ಬಸ್ಸಲ್ಲಿ ಹೋಗಿ ಕುತ್ಕೊಂಡ್ರು. ಇವಾಗ ಅವ್ರನ್ನೇನೋ ಬಸ್ ಹತ್ಸಿದ್ವಿ. ಇವನಂತೂ ಫುಲ್ ಹಠ ಮಾಡ್ತಾ ಇದ್ದಾನೆ, ಅಜ್ಜಿ ಶಿವಮಾಮ ಅಂದ್ಕೊಂಡು. ಅವನೊಂದು ಸಮಾಧಾನ ಮಾಡಿಕೊಂಡು ಇಲ್ಲ ಊರಿಗೆ ಹೋಗೋಣ ನಾವು ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಉದ್ದಕ್ಕೂ ಹೊತ್ಕೊಂಡು ಬಂದ. ಸೊ ಇದೇನೆ ನಾನು ಹೇಳಿದ್ನಲ್ಲ, ನವೀನ್ ಅವ್ರ ಊರು ಕಲ್ಯಾಣಪುರ ಅಂದ್ಬಿಟ್ಟು. ಸೊ ಇಲ್ಲಿಗೆ ಬರ್ತಾ ಇದ್ದೀವಿ ನಾವು. ಆಲ್ಮೋಸ್ಟ್ ಈಗ ನಮ್ಮದು ಟೈಮ್ ಬಂದು 10, 10:30 ಆ ಥರ ಆಗಿತ್ತು. ಎಲ್ಲರೂ ಕೂಡ ಮಲ್ಕೊಬಿಟ್ಟಿದ್ರು. ಈಗ ನಾವು ಹೋಗಿ ನಾವು ಕೂಡ ಇನ್ನೇನು ಊಟ ಎಲ್ಲ ಮುಗಿಸಿದ್ದೀವಿ, ಫ್ರೆಶ್ ಅಪ್ ಆಗಿಬಿಟ್ಟು ಹೋಗಿ ಮಲ್ಕೊಳ್ಳೋದೆ, ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.